ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel PS Life and Living. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ. ಸೊ ಈ video last video continuation video ಆಗಿರುತ್ತೆ. ಸೊ ಫ್ರೆಂಡ್ಸ್, ಏನಂದರೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ ಹಾಗೆ ನಾವು ಇವಾಗ ಊರಲ್ಲಿದ್ದೀವಿ, ಅಂದರೆ ನಮ್ಮ ಊರಲ್ಲಿ. ಸೊ ಜಾತ್ರೆ ನಡೀತಾ ಇದೆ. ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಇರುವ ಒಂದು ದೊಡ್ಡ ಜಾತ್ರೆ ಅಂದರೆ ಅದೇ ದಸರಾ ಹಬ್ಬ. ಅದನ್ನೇ ಅವರು ಗ್ರ್ಯಾಂಡಾಗಿ ಒಂದು ಮಾಡ್ತಾರೆ, ಮೇನ್ ಜಾತ್ರೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಹೋಗಿದ್ದೀವಿ. ಸೊ ಏನಂದರೆ ಒಂದು 10-12 ಡೇಸ್ ಬಿಫೋರ್ ಹೋಗಿದ್ವಿ. Because ನಮಗೆ ಒಂದೇ ರೂಮಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಇದ್ದಿದ್ದು ನಮ್ಗೆ ತುಂಬ ಬೋರ್ ಆಗಿತ್ತು. ಮತ್ತು ಅಪ್ಪುಗೆ ಕೂಡ ಈ ವಾತಾವರಣ ಚೆನ್ನಾಗಿರಲ್ಲ, ಹೋಗಿ ಎಲ್ಲರ ಜೊತೆಗೆ ಬೆರೆಸಬೇಕು, ಎಲ್ರಿಗೂ ಅವನಿಗೆ ತೋರಿಸ್ಬೇಕು, ಬೇರೆಯವರು ಅವನ ಜೊತೆ ಚೆನ್ನಾಗಿ ಅಂದರೆ ಇರುತ್ತಲ್ಲ, ಅವ್ರ ಅಜ್ಜಿ ತಾತಾಗೆ ಎಲ್ರಿಗೂ ಆಸೆ ಇರುತ್ತೆ ಮೊಮ್ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂತ. ಸೊ ಅದಕ್ಕೆ ಅಂತಲೇ ನಾವು ಹೋಗಿದ್ದೀವಿ ತುಂಬಾ ಬೇಗನೆ ಅಂತ. ಸೊ ನಾವು ಯೋಚನೆ ಮಾಡಿ, ನಾವು ಥಿಂಕ್ ಮಾಡಿ ಹೋಗೋದೇ ಒಂದು, ಅಲ್ಲಿ ಆಗೋದೇ ಒಂದು ಅಲ್ವಾ? ನಾವು ಪಾಸಿಟಿವ್ ರೀತಿಯಿಂದ ನಾವು ಹೋಗಿದ್ದುಂಟು ಅಲ್ಲಿ. ನಾವು ತುಂಬ ಪಾಸಿಟಿವ್ ಥಿಂಕ್ ಮಾಡಿ ಹೋಗಿದ್ದೆವು. Because ಅಲ್ಲಿ ವಾತಾವರಣ ಮತ್ತು ಅಲ್ಲಿ ಎಲ್ಲರ ಜೊತೆ ಅಪ್ಪುಗೆ ಬೆರೆಸಬೇಕು, ಮತ್ತು ಅಲ್ಲಿ ಚೆನ್ನಾಗಿ ಅವನು ಎಲ್ಲರ ಜೊತೆ ಅವರೆಲ್ಲರ ಜೊತೆ ಇರಬೇಕು ಖುಷಿ ಖುಷಿಯಾಗಿ ಅಂತ ಹೋಗಿದ್ದು. ಹಾಗೆಯೇ ಜಾತ್ರೆ ಇರುತ್ತೆ, ಸ್ವಲ್ಪ ಕೆಲಸ ಇರುತ್ತೆ ಮನೆಯಲ್ಲಿ ಅಂತಲೇ ಹೋಗಿದ್ದು. ಸೊ ಬಟ್ ಏನಾಯಿತು ಅಂದರೆ ಅಲ್ಲಿ ಹೋದ ತಕ್ಷಣವೇ ಅಪ್ಪುಗೂ ಸಡನ್ಲಿ ಒಂದು 4 5 3 2 ಆರ್ 3 ಡೇಸ್ ಆಯಿತು, ಅವನಿಗೂ ಆರಾಮ್ ತಪ್ಪಿಬಿಡ್ತು. ಮತ್ತು ಅಂದರೆ ಅವನಿಗೆ ತುಂಬಾ ತುಂಬ ಕೋಲ್ಡು, ಕಫು ಮತ್ತು ಫೀವರು ತುಂಬಾ ಜಾಸ್ತಿ ಆಗಿಬಿಡ್ತು. ಸೊ ಅವನ ಹಿಂದೆ ನನಗೂ ಕೂಡ ಅಂದರೆ ಜಾತ್ರೆ ಟೈಮಲ್ಲೇ ನಮಗೆ ಈ ಥರ ಜ್ವರ, ಕೆಮ್ಮು, ಈ ಥರ ಫುಲ್ಲು ಯಾವಾಗಲೂ ಅಂದರೆ ಈ 2 ವರ್ಷದಲ್ಲಿ ನಮಗೆ ಈ ಥರ ಆಗೇ ಇರಲಿಲ್ಲ. ಸೊ ಫಸ್ಟ್ ಟೈಮ್ ಅನ್ಬೋದು ಈ ಥರ ಅಷ್ಟೊಂದು ಆಗಿತ್ತು. ಸೊ ಅಲ್ಲಿ ಹಾಸ್ಪಿಟಲ್ ಕೂಡ ತೋರಿಸ್ತೀವಿ. ಅಂದರೆ ಏನೋ ಒಂದು ಜಾತ್ರೆ ಟೈಮಲ್ಲಿ ವರ್ಷ ಎಲ್ಲ ಈ ಕಡೆ ಹೊರಗೆ ದುಡಿಯೋಕ್ಕೆ ಬಂದು ಯಾವಾಗಾದರೂ ಎಂಜಾಯ್ ಮಾಡೋ ಟೈಮಲ್ಲಿ, ಜಾತ್ರೆ ಟೈಮಲ್ಲಿ ನಾವು ಹೋಗ್ತೀವಲ್ಲ, ಆವಾಗ ನಮಗೆ ಸಂತೋಷದಿಂದ ನಾವು ಇರಲಿಲ್ಲ ಅಂದರೆ ಏನು ಉಪಯೋಗ ಅಲ್ವಾ? ಸೊ ನಮಗೆ ಅಲ್ಲಿ ಹೋದರೆ ನಮಗೆಲ್ಲರ ಜೊತೆ ಚೆನ್ನಾಗಿರಬೇಕು. ಹೆಲ್ತ್ ಮೇನ್ ಇಂಪಾರ್ಟೆಂಟ್ಲಿ, ಹೆಲ್ತ್ ಮತ್ತು ಮೆಂಟಲಿ ನಾವು ಚೆನ್ನಾಗಿದ್ರೇ ಅಲ್ಲಿ ಎಲ್ಲ ಖುಷಿ ಖುಷಿಯಾಗಿ ಇರೋಕ್ಕೆ ಸಾಧ್ಯ. ಬಟ್ ಏನು ಮಾಡೋಕ್ಕಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟಾದ್ರೂ ಅದು ನಮ್ಮೂರಲ್ವಾ. ಸೊ ನಮ್ಮೂರು ಹೋದರೆ ನಾವು ಹೇಗೆ ಇದ್ರೂ ಅಲ್ಲಿ ನಾವು ಚೆನ್ನಾಗಿರಬೇಕು. ಸೊ ಎಲ್ಲೇ ಎಷ್ಟೋ ದೂರ ಎಲ್ಲ ದುಡಿಯೋಕೆ ಹೋದ್ರೂ ಎಲ್ಲಿ ಹೋದ್ರೂ ಲಾಸ್ಟಿಗೆ ನಾವು ಹೋಗಬೇಕಾಗಿದ್ದು ನಮ್ಮ ಮಣ್ಣಿಗೆ, ನಮ್ಮ ಊರಿಗೆ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ.
ಅದು ಜ್ವರ ಆಗಲಿ ನೆಗಡಿ ಆಗಲಿ ಯಾವಾಗ ಬರುತ್ತೆ ಅನ್ನುತ್ತಲ್ಲ, ಅದನ್ನು ಹೇಳಿ ಬರಲ್ಲ. ಅದು ಯಾವಾಗ ಬರುತ್ತೋ ಬಂದೇ ಬರುತ್ತೆ. ಸೊ ಅದಕ್ಕೇನು ನಾವು ಹೇಳೋಕ್ಕಾಗಲ್ಲ. ನಾವು ಅಷ್ಟೇ ಸ್ವಲ್ಪ ಪ್ರಿಕಾಷನ್ ತೊಗೋಬೇಕು, ಹಾಸ್ಪಿಟಲ್ ಹೋಗಬೇಕು, ಮತ್ತು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಷ್ಟೇ ಅಂತ ಮತ್ತೆ ಹೇಳ್ಕೊತ, ಏನಂದರೆ ಅದೇ ಟೈಮಲ್ಲಿ ಜಾತ್ರೆ ಮತ್ತು ನಮ್ಮ ಮನೆ ದೇವರು ತುಳಜಾ ಭವಾನಿ ಅದರದ್ದು ಒಂದು ಫಂಕ್ಷನು ಮತ್ತು ಅಪ್ಪು ಬರ್ಡೇ, ಈ ಥರ one by one by one ಒಂದೇ ವೀಕಲ್ಲಿ ಒಂದು 3-4 ಜಾತ್ರೆ ಒಂಥರ ಫಂಕ್ಷನ್ಸ್ ಇತ್ತು. ಸೊ ಇಷ್ಟೆಲ್ಲನೂ ಮಾಡಬೇಕು. ಅದರಲ್ಲಿ ಹೆಲ್ತ್, ಮೇನ್ಲಿ ಹೆಲ್ತ್ ಅಪ್ಸೆಟು, ಅದರಲ್ಲಿ ಕೋಲ್ಡ್ ಇದ್ದರೆ ತುಂಬಾ ಹೊಲಸದು ಎಕ್ಸ್ಪೀರಿಯೆನ್ಸ್ ಹೇಳ್ಬೋದು. ಬಟ್ ಅದರಲ್ಲಿನೇ ನಾವೆಲ್ಲ ಮುಗಿಸ್ಕೊಂಡು ಬಂದೀವಿ. ಸೊ ಒಟ್ಟಿನಲ್ಲಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಂತಾರೆ. ಸೊ ಫಸ್ಟೆಲ್ಲ ಬಿಫೋರ್ ಮ್ಯಾರೇಜು ಕೋಲ್ಡ್ ಆದರೆ ಒಂದು ಕೋಣೆಯಲ್ಲಿ ಸುಮ್ಮನೆ ಮಲ್ಕೊಂಡ್ಬಿಡ್ತಿದ್ವಿ. ಅಮ್ಮ ಏನು ಬೇಕು ಅಲ್ಲೇ ತಂದು ಕೊಡ್ತಾಯಿದ್ರು. ಸೊ ಇವಾಗ ಹಿಂಗೆ ಮಾಡೋಕ್ಕಾಗಲ್ಲ. ಇವಾಗ ನಾನು ಒಬ್ಳು ಕೂಡ ಇಲ್ಲ. ಆಫ್ಟರ್ ಮ್ಯಾರೇಜ್ ಆದ್ರೂ ಒಬ್ಳು ಕೂಡ ಇಲ್ಲ, ಯಾಕಂದರೆ ಪಾಪು ಬೇರೆ ಇದ್ದಾನೆ. ಸೊ ಪಾಪಗೂ ನೋಡ್ಕೋಬೇಕು. ಸೊ ಹೀಗಾಗಿ ಫಸ್ಟ್ ನಾನು ಹಾಸ್ಪಿಟಲ್ ಹೋಗಿ ನಾನು ಫುಲ್ ಎಲ್ಲ ಕ್ಯೂರ್ ಆದೆ. ನೆಕ್ಸ್ಟು ಅವನಿಗೆ ತೋರಿಸಿದ್ದೀವಿ, ಒಂದು 2-3 ಡಾಕ್ಟರ್ಸ್ ತೋರಿಸಿದ್ವಿ. ಬಟ್ ಸ್ಟಿಲ್ ಅವನು ಆರಾಮಾಗಲಿಲ್ಲ. ಲಾಸ್ಟಲ್ಲಿ ಅವನದು ಬರ್ಡೇ ಕೂಡ ಅದರಲ್ಲಿನೇ ಬರ್ಡೇ ಮಾಡಿದೀವಿ. ಸೊ ಬರ್ಡೇದೇ ಒಂದು ತುಂಬಾ ಆಸೆ ಇತ್ತು, ತುಂಬಾ ಆಕಾಂಕ್ಷೆ ಇತ್ತು. Because ಒಂದು ಫಸ್ಟ್ ಬರ್ಡೇ ನಮಗೇನೇ ಎಷ್ಟು ಕಷ್ಟ ಇದ್ರೂ ಅವನಿಗೆ ಏನೂ ಕಮ್ಮಿ ಮಾಡಬಾರ್ದು ಅನ್ನೋ ಥರ ನಮ್ಮಿಬ್ಬರು ಹಸ್ಬೆಂಡ್ ವೈಫಿಗೆ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, because ಅವನ ಹೆಲ್ತೇ ಸರಿ ಇರಲಿಲ್ಲ. ಸೊ ಏನು ಬರ್ಡೇ ಖುಷಿ, ಬಟ್ ಬಿಡೋಕೆ ಆಗ್ಲಾರ್ದೇ ಹೀಗೆ ಬಿಟ್ಬಿಟ್ರೆ ಸರಿ ಇರಲ್ಲ. ಫಸ್ಟ್ ಬರ್ಡೇ ಅಲ್ವಾ, ಸಿಂಪಲ್ಲಾಗಿ ಆದ್ರೂ ಮಾಡೋನು, ಫ್ಯಾಮ್ಲಿ ಜೊತೆ ಮಾಡೋನು. ಎಸ್, ಅಫ್ಕೋರ್ಸ್ ಫ್ಯಾಮ್ಲಿ ಜೊತೆ ಮಾಡಿದ್ರೆ ಅದಕ್ಕಿಂತ ಬೆಸ್ಟ್ ಏನಲ್ವಾ. ಸೊ ಎಲ್ಲರ ಆಶೀರ್ವಾದ ಸಿಗುತ್ತೆ, ಅವರು ಎಲ್ಲರೂ ಇರ್ತಾರೆ ಫ್ಯಾಮ್ಲಿದಲ್ಲಿ, ಅಂದರೆ ಅವನಿಗೆ ಇಷ್ಟಪಡೋರು ಎಲ್ಲರೂ ಇರ್ತಾರೆ. ಸೊ ಹೀಗಾಗಿ ಅವ್ರ ಜೊತೆನೇ ನಾವು ಸೆಲೆಬ್ರೇಟ್ ಮಾಡಿದ್ದೀವಿ ಬರ್ಡೇ. ತುಂಬಾ ಖುಷಿ ಆಯಿತು. ಇವೆಲ್ಲ ವೀಡಿಯೋ ಅಂದರೆ ನಮ್ಮ ಮನೆ ದೇವ್ರ ತುಳಜಾ ಭವಾನಿ ವೀಡಿಯೋ ಆಗಲಿ, ಅಪ್ಪು ಬರ್ಡೇ ಆಗಲಿ, ಎಲ್ಲನೂ ವೀಡಿಯೋ ನಾನು ಮತ್ತು ನಾವು ಆಯುಧ ಪೂಜೆ ಕೂಡ ಮಾಡಿದ್ದೀವಿ. ಮತ್ತು ನೆಕ್ಸ್ಟು ಹೀಗೆ ಎಲ್ಲ ತುಂಬಾ ವಿಡಿಯೋ ಹಾಕಿದ್ದೀನಿ. ತುಂಬಾ ಸ್ವಲ್ಪ ಒಂದು ಕಷ್ಟ ಇದ್ರೂ ಅದರಲ್ಲಿ ತುಂಬಾ ಒಂಥರ ಸಂತೋಷ ಇತ್ತು, ಎಂಜಾಯ್ಮೆಂಟ್ ಕೂಡ ಇತ್ತು. ನಾನು ಈ ಥರ ಎಕ್ಸ್ಪಿರಿಮೆಂಟ್ ಅಂದರೆ ಬಿಫೋರ್ ಮ್ಯಾರೇಜು ಬೇರೆಯೇ ಇತ್ತು, ಈ ಥರ ಆಫ್ಟರ್ ಮ್ಯಾರೇಜು ಒಂಥರ ಫುಲ್ ಬೇರೆಯೇ ಇತ್ತು. ಅಂದರೆ ಎಲ್ಲರ ಜೊತೆ ನಾನು ಗೆಸ್ಟ್ಗಳು ಬರ್ತಾರಲ್ಲ, ಎಲ್ಲ ಗೆಸ್ಟ್ಗಳು ಬರ್ತಾರಲ್ಲ, ಅವರೆಲ್ಲರ ಜೊತೆ ನಾನು ಬೆರೆಯೋದಾಗಲಿ, ಎಲ್ಲರ ಜೊತೆ ನಾನು ಈ ಥರ ಜಾತ್ರೆ ಮಾಡೋದಾಗಲಿ ಒಂದು ಸೊಸೆಯಾಗಿ, ಸೊ ಒಂಥರ ಯುನೀಕ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ಸೊ ಚೆನ್ನಾಗಿತ್ತು, ವೀಡಿಯೋ ಕೂಡ ಮಾಡಿದ್ದೀನಿ. ಸೊ ಆಗಲೇ ಹೇಳಿದಾಗೆ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗಲೇ ವೀಡಿಯೋ ಮಾಡೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಸೊ ಅದನ್ನೆಲ್ಲ ಇಗ್ನೋರ್ ಮಾಡಿ ನೀವು ನನ್ನ ವೀಡಿಯೋನ ಕೊನೆ ತನಕ, ಮುಂದೆ ಬರೋ ವೀಡಿಯೋದಲ್ಲಿ ಈ ಥರ ಮಿಸ್ಟೇಕ್ ಆಗಬಾರ್ದು, ಆ ಥರ ನಾನು ನೋಡ್ಕೋತೀನಿ ಅಂತ ಹೇಳ್ಕೊತಾ, ಸೊ ಈ ವಿಡಿಯೋನ ನೀವು ಪೂರಾ ಕೊನೆವರೆಗೂ ನೋಡಿ. ಮತ್ತು ಎಷ್ಟೇ ನಿಮ್ಮ ಎಲ್ಲ ಲೈಕು ಮತ್ತು ಶೇರು, ಕಮೆಂಟ್ ಮೂಲಕ ಏನೇ ಇದ್ರೂ, ನಿಮಗೆ ಏನು ಅನಿಸಿದ್ರೂ, ಸರಿಯಾಗಲಿ ಕೆಟ್ಟದಾಗಲಿ, ಸ್ವಲ್ಪ ಏನೋ ಇಷ್ಟ ಆಗಲಿಲ್ಲ, ಇಷ್ಟ ಆಯಿತು, ಏನಾದರೂ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿದರೆ ನನಗೂ ಕೂಡ ಸ್ವಲ್ಪ ಒಂಥರ ಒಂದು ಮಟ್ಟಿಗೆ ನನಗೆ ಕ್ಲಾರಿಟಿ ಸಿಗುತ್ತೆ, ಯಾವ ರೀತಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಹೇಗೆಲ್ಲ ಇದೆ ಅಂತ. ತಪ್ಪಿದರೆ ನಾನು ತಿದ್ಕೋತೀನಿ, ಕರೆಕ್ಟ್ ಇದ್ದರೆ ಅದನ್ನೇ ಕಂಟಿನ್ಯೂ ಮಾಡ್ಕೋತಾ ಹೋಗ್ತೀನಿ. ಮತ್ತು ಏನಾದರೂ ನಿಮ್ಮ ಅಡ್ವೈಸ್ ಕೊಡಬೇಕಾ ಅಂದರೆ ನೀವು ಕೂಡ ಕೊಟ್ಟರೆ ಅದನ್ನು ಕೂಡ ನಾನು ನನ್ನ ವೀಡಿಯೋಸಲ್ಲಿ ಅಳವಡಿಸ್ಕೋತೀನಿ ಅಂತ ಹೇಳ್ಕೊತಾ, so let's start the video.
So ನೋಡಿ ಫ್ರೆಂಡ್ಸ್, ದಸರಾ ಹಬ್ಬ ಆದಮೇಲೆ ನಾವು ಇವಾಗ ನಮ್ಮ ಮನೆ ದೇವರು ತುಳಜಾ ಭವಾನಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ನೋಡ್ಬೋದು, ಒಂದು ಹುಡುಗಿ, ಲೈಕ್ ಒಂದು ಗರ್ಲು ಆ ದೇವಿ ಮೂರ್ತಿಯನ್ನು ಎತ್ಕೊಂಡು ಬರ್ತಾ ಇದ್ದಾಳೆ. ಸೊ ಅವರಿಗೆ ಪೂಜೆ ಮಾಡಿ ಅವರಿಗೆ ಲೈಸ್ಟ್ ಅಂದರೆ ದೇವಸ್ಥಾನ, ಅಂದರೆ ಊರಿನ ದೇವಸ್ಥಾನ ಇರ್ತಲ್ಲ, ಅಲ್ಲಿ ನಾವು ಹೋಗಬೇಕು ಇವಾಗ. ಸೊ ನೋಡ್ಬೋದು, ಈ ಥರ ಎಲ್ಲ ಹಾಡು ಹಾಡ್ಕೋತ ಯಾರಿಗೆ ಮನಸ್ಸಲ್ಲಿ ಇರುತ್ತಲ್ವ ಅವರು ಹರಕೆ ಹೊತ್ಕೋತಾರೆ. ದೀ ನಮಸ್ಕಾರ ಅಂತೀವಲ್ಲ, ಅದು ಹಾಕೋದಿದ್ರೆ ಅದನ್ನು ಹಾಕ್ತಾರೆ. ಸೊ ಈ ಥರ ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು. ನಾನು ಆ್ಯಕ್ಚುಲಿ ನನ್ನ ತವರು ಮನೆಯಲ್ಲಿ ಬೇರೆಯವರು, ಬೇರೆ ಫ್ಯಾಮ್ಲಿದವ್ರು ಮಾಡ್ತಾ ಇರೋದನ್ನು ಹೀಗೆ ಸೈಡ್ ನಿಂತ್ಕೊಂಡು ನೋಡ್ತಾ ಇದ್ದೆ. ಬಟ್ಟು ನನ್ನ ಫ್ಯಾಮ್ಲಿನೇ ನಮ್ಮ ಮನೆಯಲ್ಲಿನೇ ಮಾಡ್ತಾರೆ ಅನ್ನೋದು ನನಗೆ ತುಂಬ ಖುಷಿಯಾಯಿತು. ಆ್ಯಕ್ಚುಲಿ ನಾವು ಈ ದೇವರು ನಮ್ಮ ಮನೆಯಲ್ಲೂ ಕೂಡ ನಾವು ಮಾಡ್ಕೋಬೋದು, ಅಂದರೆ ಮೂರ್ತಿ ರೆಡಿ ಮಾಡ್ಕೊಂಡು ಇರ್ಬೋದು. ಬಟ್ ಇನ್ನೂವರೆಗೂ ನಾವು ಮಾಡಿಲ್ಲ. ಮುಂದೆ ಆ ದೇವಿ ನಮಗೆ ಆಶೀರ್ವಾದ, ಅವರ ಕೃಪೆ ಇದ್ದರೆ, ನಮಗೆ ಆಯುಷ ಆರಾಮೆಲ್ಲ ಕೊಟ್ಟರೆ, ಅವ್ರದ್ದು ಇಚ್ಛೆ ತಕ್ಕಂತೆ ನಾವು ನಮ್ಮ ಮನೆಯಲ್ಲಿ ಕೂಡ ಆ ಮೂರ್ತಿ ತರಬೇಕು, ಅದನ್ನು ಪ್ರತಿಷ್ಠಾಪನೆ ನಮ್ಮ ಮನೆಯಲ್ಲಿ ಕೂಡ ಮಾಡಬೇಕು ಅನ್ನೋದು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮನೆಯವರ ಆಸೆ ತುಂಬಾ ಇದೆ. ಸೊ ಎಲ್ಲ ಆ ದೇವಿಯ ಆಶೀರ್ವಾದ ತಕ್ಕಂತೆ ಅವರ ಇಚ್ಛೆಯಂತೆಯೇ ನಡೀಲಿ ಅಂತ ಹೇಳ್ಕೊತಾ, ಸೊ ಇವಾಗ ನಮ್ಮ ಚಿಕ್ಕ ಮಾವ ಅವ್ರ ಮನೆಯಲ್ಲಿ ಈ ಪೂಜೆ ಮಾಡ್ತಾ ಇರೋದು. ಸೊ ನೋಡ್ಬೋದು, ಏನು ಎಲ್ಲ ಹೂವು ಡೆಕೋರೇಷನ್ ಆಗಲಿ, ಮನೆ ಡೆಕೋರೇಷನ್ ಆಗಲಿ, ಎಲ್ಲ ಎಷ್ಟು ಸೂಪರಾಗಿದೆ. ಮತ್ತು ಎಲ್ಲರೂ ಕೂಡ ಈ ಥರ ಹೋಗಿ ಎಲ್ಲರೂ ಸೇರಿ ಮಾಡೋದಿದೆ ಅಲ್ಲ, ಅದು ಒಂಥರ ಎಲ್ಲರೂ ಕೂಡಿ ಮಾಡೋದಿದೆ ಅಂತ ಇದೆ ಅಲ್ಲ, ಅದು ಅಂದರೆ ಒಂಥರ ಸೂಪರಾಗಿ ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ನನಗೆ ಪರ್ಸ್ನಲಿ ತುಂಬಾ ಈ ಜಾತ್ರೆ ಆಗಲಿ, ಈ ಫಂಕ್ಷನ್ ಆಗಲಿ ತುಂಬಾ ಇಷ್ಟ ಆಯಿತು ಊರಲ್ಲಿ. Because ಈ ಥರ ನನಗೆ ಮೊದಲಿಂದನೂ ನೋಡೋಕ್ಕೆ ತುಂಬ ಇಷ್ಟ. ಸೊ ಹೇಳ್ದಂಗೆ ಎಲ್ಲ ಮುಂದೆ ದೇವರ ಇಚ್ಛೆ, ಅವರೇ ಹೇಗೆ ನಮಗೆ ನಡೆಸ್ಕೊಂಡು ಹೋಗ್ತಾರೋ ಹಾಗೆ ನಾವು ಹೋಗೋಣ. ಅವರು ಇಷ್ಟ ಇದ್ದರೆ ನಮ್ಮ ಮನೆಯಲ್ಲಿ ಕೂಡ ಆದಷ್ಟು ಬೇಗ ಅವರನ್ನು ನಾವು ಕರೆಸ್ಕೋಬೇಕು ಅಂತ ತುಂಬಾ ಆಸೆ ಇದೆ. ಸೊ ಇವಾಗ ನೋಡ್ಬೋದು, ಹೋಗ್ತಾ ಇದ್ದೀವಿ. ಅಂದರೆ ಊರಿನ ಮೇನ್ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆರತಿ ಹಾಗೆ ಆ ದೇವರು ಕರ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಅಲ್ಲಿ ಎಲ್ಲ ಪೂಜೆ ಮಾಡ್ತಾರೆ. ಸೊ ನೋಡಿ, ಇವರೇ ನಮ್ಮ ಚಿಕ್ಕತ್ತೆ, ಅವ್ರ ಮನೇಲೇ ಈ ದೇವಿ ಇರೋದು, ಅಂದರೆ ತುಳಜಾ ಭವಾನಿ. ಸೊ ಹಿಂದೆ ನೋಡ್ಬೋದು, ಛತ್ರಿ ನಮ್ಮಮ್ಮ ಹಿಡ್ಕೊಂಡಿದ್ದಾರೆ. ಸೊ ಹೀಗೆಲ್ಲ ಇದ್ದಾರೆ ನಮ್ಮ ಅಕ್ಕ ಅವರು ಹಿಡ್ಕೊಂಡು. ನೋಡಿ, ಅಪ್ಪು ನಾನು ಹೋಗ್ತಾ ಇದ್ದೀವಿ. ತುಂಬಾ ಒಂಥರ ಯುನೀಕಾಗಿ ಅನ್ನಿಸ್ತು. ಹಾಗೆಯೇ ಮನಸ್ಸಿಗೆ ತುಂಬಾ ತುಂಬಾ ತೃಪ್ತಿ ಕೊಡುವ ಒಂದು ಫಂಕ್ಷನ್ ಅಂತ ಅನ್ನಿಸ್ತು ನನಗೆ. ಫಸ್ಟ್ ಟೈಮ್ ನಮ್ಮ ಅಂದರೆ ಹಸ್ಬೆಂಡ್ ಮನೆಯಲ್ಲಿ ತುಂಬಾ ಇಷ್ಟ ಆಯಿತು ನನಗೆ ಈ ಥರ. ಸೊ ಇವಾಗೆಲ್ಲ ನೀರಾಗಲಿ ಎಲ್ಲ ಆಗಲಿ ಕರ್ಕೊಂಡು ತೊಗೊಂಡು ಹೋಗಬೇಕು, ಯಾಕಂದರೆ ಅಲ್ಲಿ ನಮಸ್ಕಾರ ಹಾಕ್ಕೊಂಡು ಬರ್ತಾರೆ, ಅಂದರೆ ಅವ್ರದ್ದು ಹರಕೆ ಇರುತ್ತಲ್ಲ. ಸೊ ಇವಾಗ ನೋಡಿ ಲಾಸ್ಟಲ್ಲಿ ಫೈನಲಿ ನಾವು ದೇವಸ್ಥಾನ ಹತ್ರ ಮುಟ್ಟಿದ್ದೀವಿ. ಅಲ್ಲಿ ದೇವಿಗೆ ಪೂಜೆ ಮಾಡಿ ಇವರು ನಮ್ಮ ಹಸ್ಬೆಂಡ್ ದೊಡ್ಡಕ್ಕ, ಅಂದರೆ ನಮ್ಮ ಅಕ್ಕನೇ ಅಂತ ಅಂತೀವಿ ನಾವು, ಅವರು ಎಲ್ರಿಗೂ ಕುಂಕುಮ ಹಚ್ತಾ ಇದ್ದಾರೆ, ಅರ್ಶಿನ ಕುಂಕುಮ ಎಲ್ರಿಗೂ ಹಚ್ತಾ ಇದ್ದಾರೆ. ಸೊ ನೋಡ್ಬೋದು ಎಲ್ಲರಿಗೂ ದೇವಿಯ ಪೂಜೆ ಆದಮೇಲೆ ಎಲ್ರಿಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಅವರು ಎಲ್ರಿಗೂ ಅರ್ಶಿನ ಕುಂಕುಮ ಆಗಲಿ ಕುಂಕುಮ ಆಗಲಿ ಹಚ್ತಾ ಇದ್ದಾರೆ. ಸೊ ಏನೇ ಒಂದು ಮಾಡಿದ್ರೂ ದೇವರ ಇಚ್ಛೆಯಂತೆ ನಡೆಯುತ್ತದೆ ಅಂತ ಹೇಳ್ತೀವಲ್ಲ. ಸೊ ಒಂದು ಹೇಳೋಕ್ಕೇನು ಇಷ್ಟಪಡ್ತೇನೆ ಫ್ರೆಂಡ್ಸ್, ನಮ್ಮ ಮನಸ್ಸಲ್ಲಿ ಇರುವ ನೆಗೆಟಿವಿಟಿ ಎಲ್ಲನೂ ನಾವು ಹೊರಗೆ ಓಡಿಸಿ ಪಾಸಿಟಿವಿಟಿ ಆದಷ್ಟು ನಾವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಅಂದಾಗಲೇ ನಮ್ಮ ಜೊತೆಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ಮನಸ್ಸಲ್ಲಿ ನಾವು ಏನೋ ಕಲ್ಮಶ ಇಟ್ಕೊಂಡು ಏನೋ ಫುಲ್ ನೆಗೆಟಿವ್ ಇಟ್ಕೊಂಡು ಹೊರಗೆಲ್ಲ ಪಾಸಿಟಿವ್ ತೋರಿಸ್ತೀವಿ, ಒಳ್ಳೆಯದನ್ನು ತೋರಿಸ್ತೀವಿ ಅಂದರೆ ಅದು ನಾವು ಬೇರೆ ಜನರಿಗೆ ತೋರಿಸ್ಬೋದು, ಬಟ್ ದೇವರಿಗೆ ನಾವು ತೋರ್ಸೋಕ್ಕಾಗಲ್ಲ ಅಲ್ವಾ. ಸೊ ದೇವರಿಗೆ ಎಲ್ಲ ಗೊತ್ತಿರುತ್ತೆ, ಯಾರು ಮನಸ್ಸು ಯಾರು ಹೇಗಿದ್ದಾರೆ ಅಂತ, ಯಾರು ನೆಗೆಟಿವ್, ಯಾರು ಡೆವಿಲು, ಯಾರು ಗಾಡು ಅಂತ ದೇವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಹೀಗೆ ನಾವು ಏನೇ ಮಾಡಿದ್ರೂ ಒಂದು ಒಳ್ಳೆಯದೇ ಮಾಡಬೇಕು, ಒಳ್ಳೆಯದೇ ಬಯಸಬೇಕು, ಒಳ್ಳೆಯದೇ ಥಿಂಕ್ ಮಾಡಬೇಕು. ಅಂದಾಗಲೇ ನಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ ಅಂತ ನಾನು ಪರ್ಸ್ನಲಿ ಈ ಮಾತನ್ನು ನಂಬಿದ್ದೀನಿ. ಸೊ ಮಿಕ್ಕಿದೆಲ್ಲ ಆಮೇಲೆ ಆ ದೇವ್ರ ಇಚ್ಛೆ, ಅವರು ಏನಂತಾರೆ, ಆ ತಾಯಿ ಏನು ಮಾಡ್ತಾಳೆ ಅವ್ರ ಇಚ್ಛೆ. ನಾವು ಮಾತ್ರ ನಮ್ಮದು ಮೈಂಡು ಫುಲ್ಲು ಒಂದು ಒಳ್ಳೆಯದೇ ಯೋಚನೆ ಮಾಡಿ ಒಳ್ಳೆಯದೇ ಮಾಡಬೇಕು ಅನ್ನೋದು. ಆಮೇಲೆ ಈ ಥರ ಎಲ್ಲ ನಾವು ಪರ್ಸ್ನಲಿ ಹೇಳಿದ ನಾವು ನನ್ನ ಮನೆಯಿಂದ ಮಾಡಬೇಕಂತ ತುಂಬಾ ಆಸೆ ಇದೆ. ಸೊ ಆದಷ್ಟು ಬೇಗ ಆ ದೇವಿ ತಮ್ಮ ಕೃಪೆ ನಮ್ಮ ಮೇಲೆ ಹರಸಲಿ, ಮತ್ತು ಈ ಥರ ಎಲ್ಲ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡಲಿ ಅಂತ ಆ ದೇವಿ ಇಚ್ಛೆ ಇದ್ದರೆ ಹಾಗೇ ಆಗುತ್ತೆ ಅಂತ ಎಂಬ ನಂಬಿಕೆ ನನ್ನಲ್ಲಿ ಇದೆ. ಸೊ ಇವಾಗ ಪೂಜೆ ಎಲ್ಲ ಮಾಡಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ತಗೋಕ್ಕಾಗಲಿಲ್ಲ ಫ್ರೆಂಡ್ಸ್, because ಸ್ವಲ್ಪ ಸ್ವಲ್ಪ ಇತ್ತು. ಸೊ ಇವಾಗ ನೋಡಿ ಮನೆಯಲ್ಲೇ ತಂದು ಇಟ್ಟಿದ್ರು, ತಂದು ಪ್ರತಿಷ್ಠಾಪನೆ ಮಾಡಿದರು ಹೀಗೆಲ್ಲ. ಸೊ ಅಲ್ಲಿ ನಮ್ಮ ಮನೆಯವರು ಅವರೆಲ್ಲ ಆಶೀರ್ವಾದ ತೊಗೊಂಡು, ಇವರು ಮತ್ತು ಮಾವ ಅಂದರೆ ನಮ್ಮ ಅತ್ತೆ ಮಾವ ಅವರು ತಾಯಿ ತಂದೆ ಅಂತಾರಲ್ಲ ಅವರು. ಸೊ ಇವಾಗ ನೋಡ್ಬೋದು ನಮ್ಮದು ಮಗಳು ನೋಡಿ ಯಾವ ರೀತಿ ಕುಂಕುಮ ಹಚ್ಕೋತಾಳೆ, ಒಂಥರ ಯೂನಿಕ್. ಅಂದರೆ ಅವ್ರ ಮಮ್ಮಗೆ ಬೇರೆಯವರಿಗೆ ನೋಡಿ ನೋಡಿ ಅವಳಿಗೆ ನೋಡಿ ಎಲ್ಲಿ ಹಚ್ತಾಳೆ ನೋಡಿ, ಅವಳ ಚೈನ್ ಇರುತ್ತಲ್ಲ ಅದಕ್ಕೆ ಹಚ್ತಾಳೆ. ಅಂದರೆ ನಾವು ಎಲ್ಲರೂ ಯೂಶ್ವಲಿ ಹಚ್ತೀವಲ್ಲ ನಮ್ಮದು ಮಂಗಲಸೂತ್ರಗೆ ಅರ್ಶಿನ ಕುಂಕುಮ ಆ ಥರ. ಸೊ ಏನೋ ಮಕ್ಕಳಲ್ವ, ನಾವು ಏನು ಮಾಡ್ತೀವಿ ಅದನ್ನೇ ನೋಡಿ ಕಲಿತಾರೆ ಅಂತೀವಲ್ಲ, ಇದೆ ಇದಕ್ಕೆ ಅನ್ನೋದು. ಸೊ ಇವರು ತುಂಬಾ ಒಂಥರ ಚೆನ್ನಾಗಿ ಇತ್ತು. ಸೊ ನೋಡ್ಬೋದು ಈ ಥರ ಅವ್ರ ಮನೆ ಕೂಡ ನೋಡಿ ಚೆನ್ನಾಗಿದೆ, ಈ ಅಣ್ಣ ಅವ್ರ ಮನೆಯೇ. ಸೊ ನೆಕ್ಸ್ಟ್ ಈಗ ಅಪ್ಪನ ಬರ್ಡೇ.
ಸೊ ಫಸ್ಟು ನೋಡ್ಬೋದು, ಏನು ಪ್ಲ್ಯಾನ್ ಇರಲಿಲ್ಲ, ಕಲರ್ ಕಾಂಬಿನೇಷನ್ ಏನು ಪ್ಲ್ಯಾನ್ ಇರಲಿಲ್ಲ, ಜಸ್ಟ್ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಮತ್ತು ಫುಡ್ ಎಲ್ಲ ಮಾಡಿದ್ದು ನಮ್ಮದು ಹಸ್ಬೆಂಡ್ ಅಕ್ಕಂದಿರು, ಅವರಿಗೆ ಫುಲ್ thanks ಅನ್ನಬೇಕು. ಮತ್ತು ನನ್ನ ಅಕ್ಕ ಅಂದರೆ ನನ್ನ ಹಸ್ಬೆಂಡು ಅಣ್ಣನ ಹೆಂಡತಿ, ಅವರು ಕೂಡ ತುಂಬಾ ಈ ಇದರಲ್ಲಿ ನನಗೆ ಸಪೋರ್ಟ್ ಮಾಡಿದರು. Because ನಾನು ಜಾಸ್ತಿ ಏನೂ ವರ್ಕ್ ಮಾಡೋಕ್ಕಾಗಲಿಲ್ಲ, ಜಸ್ಟು ನಾನು ಡೆಕೋರೇಷನೇ ಮಾಡೋದ್ರಲ್ಲೇ ಫುಲ್ ಬ್ಯುಸಿ ಇದ್ದೆ. ಜಸ್ಟ್ ಬಲೂನ್ಸ್ ಅದನ್ನು ನಾವು ಅಂದ್ಕೊಂಡಂಗೆ ಏನೂ ಆಗಲಿಲ್ಲ, ಬಟ್ ಫೈನಲಿ ಆಯಿತು. ಮತ್ತು ಡ್ರೆಸ್ ಕೋಡ್ ಕೂಡ ಸಡನ್ಲಿ ಆಯಿತು. Because ನಮ್ಮ ಒಬ್ಬರು ಹತ್ತಿರದವರು ಅವರು ಸಡನ್ಲಿ ನನಗೆ ಸೀರೆ ಮತ್ತು ಈ ಥರ ಅಪ್ಪುಗೆ ಡ್ರೆಸ್ ತಂದರು, ರೆಡ್ ಕಲರು. ಸೊ ಅವ್ರ ಅಪ್ಪಗೇನೋ ಇರಲಿಲ್ಲ, ಸೊ ಅಪ್ಪಗೆ ಏನೋ ಒಂದು ಸಿಕ್ತು, ಅದು shirt, T shirt, shirt. So ಅದನ್ನು ಮ್ಯಾಚ್ ಆಯಿತು ರೆಡ್ ಕಲರ್. ಮತ್ತು ಕೋ ಇನ್ಸಿಡೆಂಟ್ಲಿ ಏನಂದರೆ ಕೇಕ್ ಇದೆ ಅಲ್ಲ, ಕೇಕ್ ಕೂಡ ರೆಡ್ಡೇ ಆಗಿತ್ತು. ಸೊ ಏನೋ ಗೊತ್ತಿಲ್ಲ, ಫುಲ್ ಕೋ ಇನ್ಸಿಡೆಂಟಾಗಿ full red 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 ಅಂತ ಕಲರು ಕೂಡ ಆಯಿತು, ರೆಡ್ ಕಲರ್ ಕೂಡ ಅಂತ. ಸೊ ಇಷ್ಟೆಲ್ಲ ನಾವು ಎಷ್ಟು ಮಾಡಿರಲಿಲ್ಲ ಈ ಥರ ಗ್ರ್ಯಾಂಡ್ ಆಗುತ್ತೆ ಅಂತ. ಬಟ್ ಎಲ್ಲ thanks ಹೇಳ್ಬೇಕಂದ್ರೆ ನಮ್ಮ ಮನೆಯ ಹೆಣ್ಮಕ್ಕಳಿಗೆ, ಅಕ್ಕಂದಿಯರಿಗೆ ಆಗಲಿ ಎಲ್ರಿಗೂ, because ಅವರಿಂದಲೇ ಈ ಥರ ಆಯಿತು. ಸೊ ಅವರಿಗೆ ಒಂದು ದೊಡ್ಡ thanks ಹೇಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. Because ಈ ಥರ ಟೈಮಲ್ಲಿ ಅವರು ತುಂಬ ನನಗೆ ಸಪೋರ್ಟ್ ಮಾಡ್ತಾರೆ. ಅದೇ ಒಂದು ಅವ್ರು ನನಗೆ ಪ್ಲಸ್ ಪಾಯಿಂಟ್ ಆಗಲಿ, ಮತ್ತು ಅವ್ರ ಒಂದು ಅವ್ರ ಗುಣ ಅನ್ನೋದಾಗಲಿ ಚೆನ್ನಾಗಿ ಅನಿಸುತ್ತೆ. ಸೊ ಇದೇ ಒಳ್ಳೆತನ ಅನ್ನೋದು. ಸೊ ಹೀಗಾಗಿ ನೋಡಿ, ಬಿರಿಯಾನಿ ಮಾಡಿದ್ದೀವಿ, ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಕರಿ ಮತ್ತು ಆ್ಯಸ್ ಯೂಶ್ವಲ್ ರೊಟ್ಟಿ. ಸೊ ರೊಟ್ಟಿ ಈ ಥರ ನೋಡಿ, ಅಮ್ಮ, ಅತ್ತೆ, ಮಾವ, ಅಪ್ಪ ಇದೆಲ್ಲ ಸೇರಿ ಮತ್ತು ಎಲ್ಲರೂ ಮನೆಯ ಹೆಣ್ಮಕ್ಳೆಲ್ಲರೂ ಸೇರಿ ಊಟ ಮಾಡ್ತಾ ಇರೋದು ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇದ್ದು. ಎಲ್ಲ ಮನೆ ಚಿಲಿಪಿಲಿ ಎಲ್ಲ ತುಂಬಿತ್ತು. ಸೊ ಖುಷಿ ಅನ್ನಿಸ್ತು ಈ ಥರ ಮಾಡೋಕ್ಕೆ. ಸೊ ಅಪ್ಪನ ಬರ್ಡೇ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ, ಬಟ್ ಆದ್ರೂ ತುಂಬಾ ಗ್ರ್ಯಾಂಡಾಗಾಯಿತು, ಅಂದ್ಕೊಂಡಿಕ್ಕಿಂತನೂ ಜಾಸ್ತಿನೇ ಚೆನ್ನಾಗಾಯಿತು ಅಂತ ಹೇಳುತ್ತಾ ಎಲ್ಲರಿಗೂ thanks ಹೇಳ್ತಾ, ಎಲ್ಲರ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಅಂತ ಹೇಳ್ಕೊತಾ. ಸೊ ನೋಡ್ಬೋದು, ಲಾಸ್ಟ್ಲಿ ನಾನು, ನಮ್ಮ ಹಸ್ಬೆಂಡು ಮತ್ತು ಅಕ್ಕ ಹೀಗೆಲ್ಲ ನಾವೆಲ್ಲ ಊಟ ಮಾಡ್ತೀವಿ. ಸೊ ಅದನ್ನು ಕೂಡ ಚೆನ್ನಾಗಿ ಅನಿಸ್ತು. ಸೊ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.